कुमारी चापि पाञ्चाली वेदी मध्यात् समुत्थिता। सुभगा दर्शनीयाङ्गी वेदी मध्या मनोरमा। श्यामा पद्मपलाशाक्षी नीलकुञ्चितमूर्धजा मानुषं विग्रहं कृत्वा साक्षात् वरवर्णिनि। नीलोत्पलसमो गन्धो यस्याः क्रोशात् प्रवायति। या बिभर्ति परं रूपं यस्या नास्ति उपमा भुवि। कुमारी चापि पाञ्चाली वेदी मध्यात् समुत्थिता। सुभगा दर्शनीयाङ्गी वेदी मध्या मनोरमा।
ಓಂ ಶ್ರೀ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ವ್ಯಾಸ ದ್ರೌಪದಿ ಮಂಗಳಾಂಬಿಕಾ ಅತಿಸುಂದರಿ ರಾಜಕಮಲಾಂಬಿಕಾಯೈ ನಮಃ. ದ್ರೌಪದಾದೇವಿಯು ಸರ್ವರಿಗೂ ಸನ್ಮಂಗಲವನ್ನು ಉಂಟು ಮಾಡಲೆಂದು ಬಯಸುತ್ತಾ, ಇಂದು ಶಚಿ, ಶ್ಯಾಮಲಾ, ಉಷಾ, ಪಾರ್ವತಿ, ದ್ರೌಪದಿ ಸಂಯುಕ್ತಗಳಾಗಿ ಯಜ್ಞಕುಂಡದಿಂದ ಉದ್ಭವಿಸಿದ ಮಹಾದಿನವಾದ ಇಂದು ಮೇಲಿನಪೇಟೆಯ ಶ್ರೀ ಧರ್ಮರಾಯ ಸ್ವಾಮಿ ದೇವಾಲಯದಲ್ಲಿ ದ್ರೌಪದಿ ಜಯಂತಿ ಆಚರಣೆಯ ಅಂಗವಾಗಿ ಇಂದು ಬೆಳಿಗ್ಗೆ 4 ಗಂಟೆಗೆ ಅಭಿಷೇಕ, ತದನಂತರ ಉತ್ಸವ ಮೂರ್ತಿಗಳನ್ನು ಊರಿನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯೊಂದಿಗೆ ತಂದು ಉಯ್ಯಾಲೋತ್ಸವವನ್ನು ಈಗಾಗಲೇ ನೆರವೇರಿದೆ. ಮತ್ತು ಸಂಜೆ 7 ಗಂಟೆಗೆ ಸಹಸ್ರ ದೀಪೋತ್ಸವ ಕಾರ್ಯಕ್ರಮ ಇದೆ. ಸರ್ವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಶ್ರೀಹರಿ, ಶ್ರೀಹರಿ.
ಶ್ರೀ ಮೇಲಿನಪೇಟೆ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ಧರ್ಮರಾಯ ದೇವಸ್ಥಾನದಲ್ಲಿ ಇಂದು ದ್ರೌಪದಮ್ಮ ಜಯಂತಿ ಪ್ರಯುಕ್ತ ಇಂದು ಬೆಳಿಗ್ಗೆ ಹೋಮ, ಅಭಿಷೇಕ ಹಾಗೂ ಮೆರವಣಿಗೆ ಈ ಮುಖಾಂತರ ಮಾಡಿ ನಮ್ಮ ಪೇಟೆ, ಮೇಲಿನಪೇಟೆ ಎಲ್ಲ ಯುವಕರು ಸೇರಿ ಅತಿ ವಿಜೃಂಭಣೆಯಿಂದ ಬೆಳಗಿನ ಪೂಜೆಗಳು, ಕಾರ್ಯಕ್ರಮಗಳು ಮುಗಿದಿವೆ. ಹಾಗೆ ಸಂಜೆ ವಿಶೇಷ ಅಲಂಕಾರ ಹಾಗೂ ಮಹಾಮಂಗಳಾರತಿಯೊಂದಿಗೆ ಪ್ರಸಾದ ಸೇವೆಯನ್ನು ಇರ್ತದೆ. ಸಮಸ್ತ ನಾಡಿಗೆ ಶ್ರೀ ದ್ರೌಪದಮ್ಮ ದೇವಿ ಆಶೀರ್ವಾದ ಇರಲಿ ಅಂತ ಆ ದೇವಿಯಲ್ಲಿ ನಮಸ್ಕಾರ ಮಾಡ್ತೀನಿ.
ಶ್ರೀ ದ್ರೌಪದಾದೇವಿ ಚರಣಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ದ್ರೌಪದಾ ಜಯಂತಿ ಅಂದ್ಬಿಟ್ಟು ಇದು ಪೂರ್ವಕಾಲದಿಂದ ನೆರವೇರುತ್ತಾ ಬಂದಿರತಕ್ಕಂಥ ಈ ಒಂದು ನಮ್ಮ ತಿಗಳ ಜನಾಂಗದ ಕುಲದೇವತೆ ಆದಂಥ ದ್ರೌಪದಾ ದೇವಿಗೆ ಜಯಂತಿ ಅಂತೇಳಿ ಏನು ಇವಾಗ ಹರಿಯವರು ಹೇಳ್ದಂಗೆ ಅಗ್ನಿಯಲ್ಲಿ ಆ ಪಾರ್ವತಿ ಸ್ವರೂಪನೇ ಅವತಾರ ತಾಳಿ ನಮ್ಮ ಕುಲದೇವತೆಯಾಗಿ ಹುಟ್ಟಿದಂಥ, ಅಗ್ನಿಯಲ್ಲಿ ಹುಟ್ಟಿದಂಥ ನಮ್ಮ ದ್ರೌಪದಾ ದೇವಿಗೆ ಎಲ್ಲ ಕುಲದ ನಮ್ಮ ಜನಾಂಗದ ಎಲ್ಲ ಪ್ರಮುಖರು, ಭಕ್ತಾದಿಗಳು, ಅದರಲ್ಲಿ ನಮ್ಮ ಯುವಕರು ಈ ದ್ರೌಪದಾ ಜಯಂತಿನ ತುಂಬಾ ಶ್ರದ್ಧೆ ಭಕ್ತಿಯಿಂದ ವರ್ಷ ವರ್ಷ ಈ ದಿನದಂದು ಎಲ್ಲ ಭಕ್ತಿಯಿಂದ ಸೇವೆ ಮಾಡುತ್ತಾ, ಆ ಸೇವೆಯಲ್ಲಿ ಇವತ್ತು ವಿಶೇಷವಾಗಿ ಏನು ದೇವರುಗಳನ್ನ ಉತ್ಸವ ಅದು ರಥದಲ್ಲಿ ಎತ್ತುವಂಥದ್ದಲ್ಲ, ಅದನ್ನ ಎಲ್ಲ ಹೊತ್ಕೊಂಡು ಆ ದೇವ್ರನ್ನ ಊರಿನ ಪ್ರಮುಖ ನಮ್ಮ ಪೇಟೆಯ ಪ್ರಮುಖ ಬೀದಿಗಳಲ್ಲಿ ಉತ್ಸವ ಮೂರ್ತಿಗಳನ್ನ ಮೆರವಣಿಗೆ ಸಮೇತ ಯುವಕರು ದಂಡೋಪದಂಡವಾಗಿ ಬಂದು ಆ ದೇವಿಯ ಆ ಉತ್ಸವದಲ್ಲಿ ಪಾಲ್ಗೊಂಡು ಎಲ್ಲ ಭಕ್ತಾದಿಗಳು ಆ ಉತ್ಸವದಲ್ಲಿ ಪಾಲ್ಗೊಂಡು ಇವತ್ತು ನಮ್ಮ ದೇವಿಗೆ ತುಂಬಾ ಒಂದು ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮ ನೆರವೇರ್ತು ಬೆಳಿಗ್ಗೆ. ಅದೇ ರೀತಿ ಇವತ್ತು ಸಂಜೆಯೂ ಸಹ ದೀಪಾರತಿ ಇದೆ. ಇವತ್ತು ಆ ದೀಪಾರತಿನಲ್ಲಿ ಸುಮಾರು ಸಾವಿರಾರು ಜನ ಬಂದು ಹೆಣ್ಮಕ್ಳು ಆ ದೀಪ ಅಂಟಿಸಿ ಆ ದೇವ್ರ ಕೃಪೆಗೆ ಪಾತ್ರರಾಗ್ತಾರೆ. ಆ ಒಂದು ದೇವಿಯ ಮಹಿಮೆ ನಾವು ಹೇಳೋದಕ್ಕಾಗೋದಿಲ್ಲ. ಅದು ವರ್ಷಕ್ಕೊಮ್ಮೆ ನೀವು ಆ ಕರಗ ಮಹೋತ್ಸವದಲ್ಲಿ ಕಾಣ್ತೀರಾ. ಆ ಒಂದು ಕರಗ ಮಹೋತ್ಸವದಲ್ಲಿ ಏನಾದ್ರ ಮಹಿಮೆ, ಶಕ್ತಿ, ಆ ದೇವರ ಒಂದು ಕೃಪೆ ಏನು ಅನ್ನೋದು ಆವತ್ತಿನ ದಿನ ನೀವು ನೋಡಿ. ಅದು ಪ್ರತಿದಿನ ನಮ್ಮ ಅದು ವಂಶ ನಮ್ಮ ಒಂದು ಕುಲಕ್ಕೆ ಅದು ವರದಾನವಾಗಿ ಆ ದ್ರೌಪದಿ ದೇವಿ ನಮ್ಮ ಒಂದು ಸೇವೆಗೆ ಮಣಿದು ಆ ನಮ್ಮಲ್ಲಿ ಜನಾಂಗದಲ್ಲಿ ಇರ್ತಾರೆ. ಅದೇ ರೀತಿ ಎಲ್ಲ ಪ್ರತಿಯೊಂದು ಸಾಮೂಹಿಕವಾಗಿ ಪ್ರತಿಯೊಂದು ಜನಾಂಗಕ್ಕೂ ಒಳ್ಳೆ ನಮ್ಮ ಕುಲದೇವಿ ಇಡೀ ನಮ್ಮ ಹೊಸಕೋಟೆನ ಕಾಪಾಡ್ತಾ ಬಂದಂತ ನಮ್ಮ ಊರಿನ ದೇವಿ ಅಂತ ಹೇಳ್ಬೋದು. ಇದರಲ್ಲಿ ಬೇರೆ ಏನ್ ತಪ್ಪಾಗಲ್ಲ. ಅದು ನಮ್ಮ ಊರನ್ನ ಕಾಪಾಡ್ತಾ ಇರ್ತಕ್ಕಂತ ನಮ್ಮ ಕುಲದೇವಿ ದ್ರೌಪದಿ ದೇವಿ ಇವತ್ತು ಎಲ್ಲ ನಮ್ಮ ಹೊಸಕೋಟೆಯ ಎಲ್ಲ ಜನಗಳಿಗೂ, ಎಲ್ಲ ಜಾತಿ ವರ್ಗದವ್ರಿಗೂ, ಇವತ್ತು ಹಿಂದೂ ಮುಸ್ಲಿಂ ಯಾವುದೇ ರೀತಿ ಕ್ರಿಶ್ಚಿಯನ್ ಆಗಿರ್ಬೋದು, ಎಲ್ಲರೂ ಇವತ್ತು ಆ ದೇವಿ ಕೃಪೆಗೆ ಬಂದು ಆ ದೇವಿ ದರ್ಶನ ಪಡೀತಾರೆ. ಅದು ಇಲ್ಲಿ ವಿಶೇಷ. ಇವತ್ತು ಈ ಮುಸ್ಲಿಮ್ಸ್ ಸುಮಾರು ಜನ ಸಂಜೆ ಬರ್ತಾರೆ ಈ ದೇವಿ ಒಂದು ದೀಪೋತ್ಸವಕ್ಕೆ, ಹಾಗೂ ಪ್ರತಿಯೊಂದು ಸೇವೆಗೂ ಬಂದು ಹಾಜರಿದ್ದು ಆ ತಾಯಿ ಸೇವೆಯಲ್ಲಿ ಪಾತ್ರರಾಗ್ತಾರೆ. ಅದೇ ರೀತಿ ಎಲ್ಲ ಇವತ್ತು ನಾವು ಜಾತಿ ಭೇದ ಮರೆತು ಇವತ್ತು ಯಾವುದೇ ರಾಜಕೀಯ ಇಲ್ಲದೆ ಈ ಒಂದು ಕುಲದಲ್ಲಿ ಈ ಒಂದು ದ್ರೌಪದಿ ಜಯಂತಿ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲ ನಮ್ಮ ಯುವಕರಿಗೆ ಹಾಗೂ ನಮ್ಮ ಜನಾಂಗದ ಎಲ್ಲ ಪ್ರಮುಖ ನಮ್ಮ ಗೌಡ್ರಾಗಿರ್ಬೋದು, ಯಜಮಾನರಾಗಿರ್ಬೋದು, ಎಲ್ಲ ನಮ್ಮ ಹಿರಿಯರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮಗಳನ್ನ ಇನ್ನೂ ಇದೇ ರೀತಿ ಇನ್ನೂ ವಿಜೃಂಭಣೆಯಿಂದ ನೆರವೇರಿಸ್ಕೊಂಡು ಹೋಗ್ಬೇಕು ಅಂತೇಳಿ, ಅದೇ ರೀತಿ ಏನು ಕೃಷ್ಣ ಜನ್ಮಾಷ್ಟಮಿ ಶನಿವಾರ 16ನೇ ತಾರೀಕು ಇರೋದ್ರಿಂದ ಅದು ಸಹ ಇದೇ ರೀತಿ ವಿಜೃಂಭಣೆಯಿಂದ ಕೃಷ್ಣ ಜನ್ಮಾಷ್ಟಮಿ ಸಹ ನಡೆಯುತ್ತೆ. ಅದರಲ್ಲೂ ಎಲ್ಲ ಭಕ್ತಾದಿಗಳು, ಯುವಕರು ಎಲ್ಲ ಸೇರಿ ಸೇವೆ ಮಾಡ್ತೀವಿ. ಕೃಷ್ಣ ಜನ್ಮ ನಮ್ಮ ಕುಲಕ್ಕೆ ಗುರುಗಳಾಗಿ ಮುಂದೆ ನಿಂತು ಸಾರಥಿಯಾಗಿ ನಮ್ಮ ಜನಾಂಗನ ನಡ್ಸ್ಕೊಂಡು ಹೋಗ್ತಕ್ಕಂತ ಕೃಷ್ಣ ಪರಮಾತ್ಮನ್ನ ನಾವು ಸೇವೆ ಮಾಡುವಂತ ದಿನ ಅವತ್ತು. ಎಲ್ಲರೂ ಸಾರ್ವಜನಿಕರು ಬಂದು, ಭಕ್ತಾದಿಗಳು ಬಂದು ಆ ಸೇವೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾನು ಮನವಿ ಮಾಡ್ತಾ ಮಾತು ಮುಗಿಸ್ತೀನಿ. ಜೈ ದ್ರೌಪದಿ.